ಬಂಧುಗಳೇ, ಪ್ರತ್ಯಂಗಿರ ಯಾವ ರೀತಿ ಸೃಷ್ಟಿಯಾದ್ಲು ಅಂತಂದರೆ, ಮಹಾವಿಷ್ಣು ನರಸಿಂಹ ಹಿರಣ್ಯಕಶ್ಯಪನ ಸಂಹಾರ ಮಾಡಿ ಅವನ ಪಿಂಡವನ್ನು ತಿಂದಾಗ ಅವನ ಹೊಟ್ಟೆ ಒಳಗಡೆ ಇರತಕ್ಕಂಥ ಹಿರಣ್ಯಕಶಿಪು ನರಸಿಂಹಸ್ವಾಮಿಗೆ ಸಂಹಾರವನ್ನು ಮಾಡ್ತಾ ಇರ್ತಾನೆ. ಆಗ ಪರಮೇಶ್ವರನ ಕುಂತ್ಕೊಂಡು ಅವರು ಪ್ರಾರ್ಥನೆ ಮಾಡ್ತಾರೆ, ಭಗವಂತ ನನ್ನನ್ನು ಕಾಪಾಡು, ಹೊಟ್ಟೆ ಒಳಗಡೆ ಹಿರಣ್ಯಾಕ್ಷ ಪಿಂಡ ಸೇರ್ಕೊಂಬಿಟ್ಟು ನನಗೆ ಇದು ಮಾಡ್ತಾ ಇದ್ದಾನೆ ಅಂತೇಳಿ, ನರಸಿಂಹಸ್ವಾಮಿ
ಶಿಕ್ಷೆ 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 ಕೊಡ್ತಾ ಇದ್ದಾರೆ.
ಶಿಕ್ಷೆ ಕೊಡ್ತಾ ಇದ್ದಾನೆ ನನಗೆ ಅಂತೇಳಿ ಅದನ್ನ ಇದು ಮಾಡಿದ್ರು. ಆಗ ಪರಮೇಶ್ವರನ ಒಂದು ಅವತಾರದ ಸ್ವರೂಪನೇ, ಶಕ್ತಿ ಸ್ವರೂಪನೇ ಈ ಶರಭೇಶ್ವರ. ಸಹಸ್ರಭಾವವಾಗಿ ಸಹಸ್ರ ಕೈಗಳು, ಸಹಸ್ರ ಕಾಲುಗಳು, ಈ ರೀತಿ ಉಗ್ರ ಅವತಾರವನ್ನು ತಾಳಿ ತನ್ನ ಬಲಭಾಗದ ಪಾದವನ್ನು ವಿಷ್ಣು ಮೇಲೆ ಎದೆ ಮೇಲಿಟ್ಟಾಗ ಪಿಂಡ ಹೊರಗಡೆ ಬರುತ್ತೆ. ಆ ಹಿರಣ್ಯಾಕ್ಷನ ಪಿಂಡವನ್ನು
ಪ್ರತ್ಯಂಗರಾದೇವಿ
ಇಬ್ಬರು ಸೃಷ್ಟಿಕರ್ತರಾಗ್ತಾರೆ, ಮಹಾಪ್ರತ್ಯಂಗಿರ.
ಆಯಮ್ಮ ಒಂದು ದೃಷ್ಟಿ ಆಗ್ತಾಳೆ, ಮೂರನೇ ಕಣ್ಣಿಂದ ಪ್ರದಕ್ಷಿಣೆ ಆಗ್ತಾಳೆ, ಮೂರನೇ ಕಣ್ಣಿಂದ.
ಹೌದು. ನೋಡಿ ಬಂಧುಗಳೇ, ಸರ್ವೇಶ್ವರ ಹುಟ್ಟಿದ್ದು ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿದಾಗ ಈ ಪರಮೇಶ್ವರನ ಇಂಥ ಒಂದು ಸೃಷ್ಟಿ ಒಳಗಡೆ ಹುಟ್ಟಿದ್ದು.
ಮೂರನೇ ಕಣ್ಣ ಪ್ರತ್ಯಂಗರ ಪ್ರದಕ್ಷಿಣೆ ಆಗಿ ಆಗ ತ್ರಿಶೂಲಿನಿ ದುರ್ಗೆ
ಇವಳು ಮಹಾಪ್ರತ್ಯಂಗಿರಾಗಿ ತ್ರಿಶೂಲಿನಿಯಾಗಿ ಎರಡು ಅವತಾರಗಳು ಸೃಷ್ಟಿಯಾದವು. ಶರ್ಬೇಶ್ವರನ ರೆಕ್ಕೆಯಲ್ಲಿ ಮುಕ್ಕಣ್ಣಿನಿಂದ, ಮೂರನೇ ಕಣ್ಣಿನಿಂದ ಮಹಾಪ್ರತ್ಯಂಗಿರ ಹಾಗೂ ಶೂಲಿನಿ, ಮಹಾಶೂಲಿನಿಯಾಗಿ ಸೃಷ್ಟಿಯಾಗಿ ಈ ಹಿರಣ್ಯಕಶ್ಯಪನ್ನು ಸಂಹಾರ ಮಾಡಿದ್ದು
ಮುಕ್ಕಣ್ಣಿಂದ ಉತ್ಪತ್ತಿ ಆಗಿದೆ, ಪ್ರದಕ್ಷಿಣೆ ಆಗಿದೆ, ಪ್ರದಕ್ಷಿಣೆ ಆಗಿದೆ. ಪ್ರತ್ಯಂಗರ
ನೋಡಿ.
ಆ ಕಡೆ ಪ್ರತ್ಯಂಗರ ಪ್ರತ್ಯಂಗರ ಮನೆ ಸಂಭಾರ ಮಾಡೋದು.